ಈ ಪೀಳಿಗೆಯನ್ನ ಒಳ್ಳೆಯ ದೇಶಭಕ್ತ, ಸಾಮಾಜಿಕ ಬದ್ಧತೆ ಉಳ್ಳಂತಹ ಅಥವಾ ವ್ಯಕ್ತಿಯ ವ್ಯಕ್ತಿ ನಿರ್ಮಾಣ ದೃಷ್ಟಿಯಿಂದ ಈ ಎಲ್ಲ ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡಬೇಕು. ಅದಕ್ಕೆ ನೀವು ನಮಗೆ ಸಹಕಾರ ಕೊಡಬೇಕು. ಇದನ್ನು ಒಂದು ಸಮಾಜಕ್ಕೆ ತಿಳಿಸುವ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ, ದೃಶ್ಯ ಮಾಧ್ಯಮ ಇರ್ಬೋದು ಅಥವಾ ನಮ್ಮ ಪ್ರೆಸ್ ಮುಖಾಂತರಗಳಿರ್ಬೋದು, ಈ ಎಲ್ಲ ದೃಷ್ಟಿಯಿಂದ ಸಮಾಜಕ್ಕೆ ಮೂಲೆ ಮೂಲೆಗೆ ಇದನ್ನು ತಲುಪಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಒಂದು ಶಿಕ್ಷಣ, ಈ ಶಾಲೆ ಒಂದು ಮಾಧ್ಯಮ ಮಾತ್ರ, ಇದ್ರ ಮುಖಾಂತರ ಸಾಮಾಜಿಕ ಪರಿವರ್ತನೆ ಆಗಬೇಕು, ಸಮಾಜದಲ್ಲಿ ಒಳ್ಳೆಯ ಬದಲಾವಣೆ ಆಗಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಅನೇಕ ಸಂಗತಿಗಳು ನಾನು ಹೇಳಕ್ಕಾಗಲ್ಲ, ಆದರೆ ಇದರ ಒಳಲ್ಲಿ ಇನ್ನೂ ಅನೇಕ ಒಳ್ಳೊಳ್ಳೆ ಸಂಗತಿಗಳನ್ನು ನಾವು ಜೋಡಿಸ್ತಾ ಬಂದೀವಿ. ಅದು ಬೇರೆ ಬೇರೆ ದೃಷ್ಟಿಯಿಂದ ಮಕ್ಕಳಿಗೆ ಶಿಕ್ಷಣ, ಸಂಸ್ಕಾರಯುತ ಶಿಕ್ಷಣ ಆಗುವ ದೃಷ್ಟಿಯಿಂದ ಪಠ್ಯಕ್ರಮಗಳಿರ್ಬೋದು. ಈಗಾಗಲೇ ನಾವು ಪಂಚಮುಖಿ ಶಿಕ್ಷಣ ಅಂತ ಹೇಳಿದ್ವಿ. ಮಗುವಿನ ಬೌದ್ಧಿಕ ಅಥವಾ ಇಂಟೆಲೆಕ್ಚುವಲ್ಲು ಎಲ್ಲ ದೃಷ್ಟಿಯಿಂದ, ಬೌದ್ಧಿಕ, ಆಧ್ಯಾತ್ಮಿಕ, ಭಾವನಾತ್ಮಕ, ಮಾನಸಿಕ ಎಲ್ಲ ದೃಷ್ಟಿಯಿಂದ ಮಗು ಒಳ್ಳೆಯ ವ್ಯಕ್ತಿ ಆಗಬೇಕು. ಅದಕ್ಕೆ ಸಬ್ಜೆಕ್ಟ್ ಜೊತೆಗೆ ಇಂಟಗ್ರೇಟ್ ಆಗಿ ನಾವು ಹೇಳೋರಿದ್ದೇವೆ. ನಿಮಗೆಲ್ಲ ಇದನ್ನು ಕೊಟ್ಟಿದೆ, ಇದನ್ನು ನೋಡಿ ನೀವೆಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನೀವೇನಾದರೂ ಕೇಳೋದಿದ್ರೆ ಕೇಳ್ಬೋದು ದಯವಿಟ್ಟು. ನಗರದಲ್ಲಿ ಒಂದು ಶಾಲೆ ಮಾಡಬೇಕು ಅಂತ ಜಾಗ ತಗೊಂಡಿದ್ದೀವಿ. ಚಾಮರಾಜನಗರದಲ್ಲಿ ನಾವು, ಅಂದ್ರೆ ಚಾಮರಾಜನಗರದಿಂದ ಬೀದರ್ವರೆಗೆ, ಅದರಲ್ಲೂ ಹೈದರಾಬಾದ್ karnataka ಏನಿದೆ ಅಲ್ಲಿ ನಮ್ದು ಎಲ್ಲಾ ಜಿಲ್ಲೆಗಳಲ್ಲೂ ಶಾಲೆ ಆಗುತ್ತೆ. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಹೈದರಾಬಾದ್ karnataka, ಇನ್ನು ಮೂರು ವರ್ಷದಲ್ಲಿ ನಾವು ಅಲ್ಲಿ ಎಲ್ಲಾ ಜಿಲ್ಲೆಗಳಿಗೆ ತಲುಪ್ತೀವಿ. ಇದ್ರ ಜೊತೆಗೆ ನಮ್ಮ ಜಿಲ್ಲೆಗೆ ಉತ್ತರ karnataka ದಲ್ಲಿ ಈಗಾಗಲೇ ಒಂದು ಹದಿನೈದು ಜನ ಕಾರ್ಯಕರ್ತರು ರಾಷ್ಟ್ರೋತ್ಥಾನದ ಅಲ್ಲದ ಶಿಕ್ಷಕರಿಗೆ ವಿಶೇಷವಾದ ತರಬೇತಿಯನ್ನು ನಾವು ಕೊಡ್ತೀವಿ. ಅವರಿಗೆ ಸಬ್ಜೆಕ್ಟ್ ವೈಸ್ ಇರ್ಬೋದು ಅಥವಾ ಬೇರೆ ಬೇರೆ ನಮ್ಮ ವಿಚಾರವನ್ನ ಮಕ್ಕಳಿಗೆ ತಿಳಿಸೋ ದೃಷ್ಟಿಯಿಂದ ಅದು ತುಂಬಾ ಪ್ರಯೋಜನಕಾರಿಯಾದಂತಹ ಪ್ರಯೋಗ ಆಗಿದೆ. ಕಳೆದ ನಾಲ್ಕೈದು ವರ್ಷಗಳಿಂದ ಮಾಡಿದ್ವಿ. ಐದು ಸಾವಿರ ಶಿಕ್ಷಕರನ್ನ ಈಗಾಗಲೇ ತಲುಪಿದೀವಿ ನಾವು. ಅವರಿಗೆ ಒಮ್ಮೆ ಬರೀ ಟ್ರೈನಿಂಗ್ ಕೊಟ್ಟು ಬರೋದು, ಆಮೇಲೆ ಮರ್ತು ಬಿಡೋದು, ನಿರಂತರವಾಗಿ ಅವರಿಗೆ ಸಂಪರ್ಕ, ಅದಕ್ಕೋಸ್ಕರ ಒಂದು ನೆಟ್ವರ್ಕ್ ಅನ್ನು ಕ್ರಿಯೇಟ್ ಮಾಡಿದ್ವಿ. ಅದು ಉತ್ತರ karnataka ದಲ್ಲಿ ಜಾಸ್ತಿ ಮಾಡ್ತಾ ಇದ್ವಿ. ಸೊ ಹೀಗೆ ಶಿಕ್ಷಣದಲ್ಲಿ ಬದಲಾವಣೆ ಆಗ್ಬೇಕಾದ್ರೆ ಶಿಕ್ಷಕರಲ್ಲಿ ಬದಲಾವಣೆ ಆಗ್ಬೇಕು ಅಂತ ನಮ್ಮ ಒಂದೇನು ಸೂತ್ರ ಇದೆ. ಆ ಸೂತ್ರದ ಪ್ರಕಾರ ಜೊತೆಗೆ ಒಂದು ಮಾದರಿ ಶಾಲೆ, ಜಿಲ್ಲೆಯಲ್ಲಿ ಒಂದು ಮಾದರಿ ಶಾಲೆ ಮಾಡಿದಾಗ ಅದು ಬೇರೆಯವರಿಗೂ ಅನುಕೂಲ ಆಗುತ್ತೆ ಅಂತ ನಾನು ಯಾಕೆ ಇದನ್ನು ಹೇಳ್ತಿದ್ದೇನೆ ಅಂದ್ರೆ, ನಾವು ಶಾಲೆ ಮಾಡಿದ ಮೇಲೆ ಅನೇಕ ಕಡೆ ಇದು ತುಂಬಾ ಚೆನ್ನಾಗಿದೆ, ನಮ್ಮ ಶಿಕ್ಷಕರಿಗೂ ನೀವು ತರಬೇತಿ ಕೊಡಿ, ನಾವು ಈ ಒಳ್ಳೆ ಶಾಲೆಯನ್ನ ನಿಮ್ ಜೊತೆಗೆ ನಾವು ಮಾಡ್ತೇವೆ ಅಂತ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಿಗೆ ಹೋದಾಗ ಹೇಳಿದ್ದಿದೆ ಮತ್ತು ಅವರಿಗೆ ಪೂರಕವಾದಂತಹ ತರಬೇತಿಯನ್ನು ನಾವು ಕೊಟ್ಟಿದ್ದು ಇದೆ.
ಸೊ ಹೀಗೆ ಅನೇಕ ಶಾಲೆಗಳು ನಮ್ಮ ಜೊತೆಗೆ ಸೇರಿದ್ರಿಂದ ಶಿಕ್ಷಣ ಅಂತ ಹೇಳುವಂಥದ್ದು ಯಾರ್ದೋ ಒಬ್ರದ್ದು ಗುತ್ತಿಗೆ ಅಂತಲ್ಲ, ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಜೊತೆಗೆ ಒಳ್ಳೆಯ ಸಂಸ್ಕಾರ, ವ್ಯಕ್ತಿ ನಿರ್ಮಾಣದ ಕೆಲಸ ಆಗ್ಬೇಕು ಅಂತ ಹೇಳುವಂಥದ್ದೇ ಶಾಲೆಯ ಉದ್ದೇಶ. ಆ ದೃಷ್ಟಿಯಲ್ಲಿ ಇಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಉಡುಪಿ ಈ ಒಂದು ಪ್ರಕಲ್ಪದ ದೃಷ್ಟಿಯಿಂದ ತಮ್ಮ ಗಮನಕ್ಕೆ ತರುವುದಾದ್ರೆ ಇದು ಇಪ್ಪತ್ತು ಎಕರೆ ವಿಶಾಲವಾದಂತಹ ಪ್ರದೇಶ. ಈಗಾಗಲೇ ಇಲ್ಲಿ ಶಾಲೆ, ಈ ಕಟ್ಟಡ ಇದರದ್ದು ಶೇಕಡ ತೊಂಬತ್ತೈದರಷ್ಟು ರೆಡಿಯಾಗಿದೆ. ಈಗ ಕೆಲಸ ನಮ್ಗೆ ಕಾಣ್ತಿರೋದು ಎಕ್ಸ್ಟರ್ನಲ್ ಮಾತ್ರ. ಸ್ಕೂಲ್ ಒಳಗಡೆ ಎಲ್ಲ ಕ್ಲಾಸ್ ರೂಮ್ಗಳು ಸಿದ್ಧ ಆಗಿ ಅದನ್ನ ಸರ್ಕಾರದ ಅಧಿಕಾರಿಗಳ ಇನ್ಸ್ಪೆಕ್ಷನ್ ಆಗಿ ನಮ್ಗೆ ಮಾನ್ಯತೆಯನ್ನು ದೊರಕಿದೆ. ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಇನ್ನೊಂದು ನಾವು ಹಾಸ್ಟೆಲ್ ಮಾಡ್ತಾ ಇದ್ದೀವಿ ಸುಮಾರು ಇನ್ನೂರೈವತ್ತು ಮಕ್ಕಳಿಗೆ. ಆ ಕೆಲಸ ಇನ್ನೊಂದು ಎಂಟತ್ತು ದಿವಸದಲ್ಲಿ ಅದು ಮುಗಿಯುವುದಿದೆ, ಅದು ಕೊನೆಯ ಹಂತಕ್ಕೆ ಬಂದಿದೆ. ಎಕ್ಸ್ಟರ್ನಲ್ ಕೆಲಸಗಳು ಪ್ಲೇ ಎಲ್ಲಿವರೆಗೆ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಅನೇಕ ಸಲ ಪತ್ರಿಕೆಗಳಲ್ಲೂ ಬರ್ತಾ ಇದೆ. ಇಲ್ಲಿಂದ ಹೋದಂತವ್ರಿಗೆ ಒಂದು ಭಗವದ್ಗೀತೆ ಶ್ಲೋಕನೂ ಬರಲ್ಲ ಅಥವಾ ಯಾವ ವಿಷಯ ಕೇಳಿದ್ರು ಗೊತ್ತಿಲ್ಲ. ಆ ರೀತಿಯ ದೊಡ್ಡ ದೊಡ್ಡ ಇಂಜಿನಿಯರ್ಸ್ಗಳಾಗಿ ಅಥವಾ ವಿದ್ಯಾಭ್ಯಾಸಗಳಾಗಿ ಹೋಗ್ತಾರೆ. ಅಂದ್ರೆ ನಮ್ಮ ಪರಂಪರೆ ಬಗ್ಗೆ, ಸಂಸ್ಕೃತಿ ಬಗ್ಗೆ ಕೊಡುವಂತ ವಿಷಯಗಳು ಇರಲ್ಲ. ಪಠ್ಯ ಪುಸ್ತಕದಲ್ಲಿ ಬೇಕಾದಷ್ಟು ಸಂಗತಿಗಳಿದೆ, ಆದ್ರೆ ನಿಜವಾದ ಒಂದು ನಮ್ಮ ಮಣ್ಣಿನ ಸೊಗಡನ್ನ ಮಕ್ಕಳಿಗೆ ತಿಳಿಸುವಂತ ಅವಶ್ಯಕತೆ ಇವತ್ತಿನ ದಿನಗಳಲ್ಲಿ ಬಹಳ ಇನ್ನೂ ಅನಿವಾರ್ಯ ಅಂತ ನಮ್ಗೆ ಅನಿಸಿದೆ. ಎರಡ್ ಸಾವಿರದ ಐದರಲ್ಲಿ ಈ ಪ್ರಯೋಗವನ್ನ ನಾವು ಮಾಡಿದ್ವಿ. ಬೆಂಗಳೂರಿನಲ್ಲಿ ನಮ್ಮ ಯಶಸ್ವಿ ಪ್ರಯೋಗ ಏನಾಯ್ತು, ಮೂರು ಶಾಲೆಗಳಿಂದ ಸುಮಾರು ಒಂಬತ್ತು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಅದಾದ ನಂತರ ನಮ್ಗೆ ಯೋಚನೆ ಬಂತು ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಬೇಕು ಅಂತ. ಇದು ಹದಿನೇಳನೇ ಸಿ ಬಿ ಎಸ್ ಸಿ ಶಾಲೆ. ಈಗ ತಾನೇ ಹಾಸನದಲ್ಲಿ ನಗರದಲ್ಲಿ ಒಂದು ಶಾಲೆ ಆಯಿತು. ಇನ್ನೊಂದು ಹಾವೇರಿ ಜಿಲ್ಲೆಯ ಹಾನಗಲ್ನಲ್ಲಿ ಮೇ ಇಪ್ಪತ್ತೊಂದಕ್ಕೆ ಅದರದ್ದು ಲೋಕಾರ್ಪಣೆ ಆಗುತ್ತೆ. ಸೊ ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಶಾಲೆ ಮಾಡಬೇಕು. ಅದಕ್ಕೊಂದು ಕಾರಣ ಇದೆ. ಬೆಂಗಳೂರಿನ ಏನು ಶಾಲೆಯ ಒಂದು ಪರಿಣಾಮ ಇದೆ, ಬೇರೆ ಬೇರೆ ಜಿಲ್ಲಾ ಕೇಂದ್ರದಲ್ಲಿ ಅನೇಕ ತಾಯಂದಿರು ಅಥವಾ ಪೋಷಕರು ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ರೆ ನಮ್ಮ ಮಕ್ಕಳಿಗೂ ಅನುಕೂಲ ಆಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಜಿಲ್ಲಾ ಕೇಂದ್ರಗಳಿಗೆ ಹೋಗಿದ್ವಿ. ಅದು ಗುಲ್ಬರ್ಗ ಅಥವಾ ಬಳ್ಳಾರಿಯಲ್ಲಿ ಮಾಡಿದಾಗ ನಮ್ಗೆ ತುಂಬಾ ಹೌದು ಅಂತ ಅನ್ನಿಸ್ತು. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೆಚ್ಚಿನ ಶಾಲೆಗಳನ್ನ ಉತ್ತರ karnataka ದಲ್ಲಿ ಮಾಡಬೇಕು ಅಂತ ನಿರ್ಣಯ ತಗೊಂಡ್ವಿ. ಅದರಲ್ಲಿ ಅದು ರಾಯಚೂರು ಇರ್ಬೋದು, ಬೀದರ್ ಇರ್ಬೋದು, ಗುಲ್ಬರ್ಗದಲ್ಲಿದೆ, ಯಾದಗಿರಿ ಇರ್ಬೋದು. ಈಗಾಗಲೇ ನಮಗೆ ನಿವೇಶನಗಳು ಹಾವೇರಿ, ಕೊಪ್ಪಳ, ಗದಗ್, ಹೊಸಪೇಟೆ ನಮಗೆ ನಿವೇಶನಗಳು ಈಗಾಗಲೇ ಆಗಿದೆ. ಆ ಕಡೆ ಹೆಚ್ಚು ಶಾಲೆಗಳನ್ನು ಮಾಡಬೇಕು. ರಾಯಚೂರಿನಲ್ಲಿ ಒಂದು ಒಳ್ಳೆ ಜಾಗ ನಮ್ಗೆ ಸಿಕ್ಕಿದೆ, ಬೀದರ್ನಲ್ಲಿಯೂ ಸಿಕ್ಕಿದೆ. ಅನೇಕ ರೀತಿಯಲ್ಲಿ ಜಾಗ ದಾನಿಗಳ ಮುಖಾಂತರನೂ ಬರುತ್ತೆ ಅಥವಾ ಅಲ್ಪ ಸ್ವಲ್ಪ ಮೊತ್ತದಲ್ಲಿ ಕೊಟ್ಟರು ಜಾಗ ಸಿಗುತ್ತೆ. ಇದೇ ತರದ ಒಂದು ಒಳ್ಳೆಯ ಕಟ್ಟಡ ಮತ್ತು ಒಳ್ಳೆಯ ಶಿಕ್ಷಣ ಸಂಸ್ಕಾರ ಇದನ್ನು ಕೊಡುವಂತ ಕೆಲಸವನ್ನು ಅಲ್ಲಿಯೂ ಮಾಡಬೇಕು. ಮುಂದಿನ ದಿನಗಳಲ್ಲಿ ಆ ಕಡೆ ಮಾಡ್ತೀವಿ. ನಾವು ವರ್ಕ್ ಮಾತ್ರ ಹಾಸ್ಟೆಲ್ ಮತ್ತು ಸ್ಕೂಲು ಸೇರಿ ಒಂದೂವರೆ ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ಮಾಡಿದ್ವಿ. ಸ್ಕೂಲ್ ಬಿಲ್ಡಿಂಗು ಸುಮಾರು ಎಂಬತ್ತೈದು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಒಂದು ಸಾವಿರ ಮಕ್ಕಳಿಗೆ ವ್ಯವಸ್ಥೆ ಇದೆ. ಈಗ ನಾವು ಪ್ರಿ ಕೆ ಜಿಯಿಂದ ಎಂಟನೇ ತರಗತಿವರೆಗೆ ಮತ್ತು ಫಸ್ಟ್ ಪಿ ಯು ಸಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಸ್ಕೂಲಿಗೆ ದೊಡ್ಡ ಪ್ರಮಾಣದಲ್ಲಿ ನೋಂದಣಿಯನ್ನು ಮಾಡಿದ್ದಾರೆ. ಈಗಾಗಲೇ ಆರುನೂರಕ್ಕೂ ಹೆಚ್ಚು ಅವರ ನೋಂದಣಿಯನ್ನು ಬರೆಸ್ಕೊಂಡು ಹೋಗಿದ್ದಾರೆ. ಮುಂದೆ ಅದು ಅಡ್ಮಿಷನ್ ಮಾಡ್ತಾರೆ. ಕಾಲೇಜಿಗೂ ಇನ್ನೂರ ಇನ್ನೂರಕ್ಕಿಂತ ಹೆಚ್ಚು ಆಗಿದೆ. ಒಂದಂದ್ರೆ ನಾವು ಕಾಲೇಜಿನಲ್ಲಿ, ಪಿ ಯು ಕಾಲೇಜಿನಲ್ಲಿ ಮೆರಿಟೋರಿಯಸ್ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡಬೇಕು ಅಂತ ನಿರ್ಣಯ ಮಾಡಿದ್ವಿ. ಯಾರು ನೈಂಟಿ ಏಟ್ ಪರ್ಸೆಂಟ್ ಅಥವಾ ನೈಂಟಿ ಫೈವ್ ಪರ್ಸೆಂಟ್ ಈ ತರದವರಿಗೆ ಬೇರೆ ಬೇರೆ ಸ್ಕೀಮ್ನಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಬಂದವರು ಅವರಿಗೆ ಹಾಸ್ಟೆಲ್ ಜೊತೆಗೆ ಸ್ಕೂಲ್ ಫೀಸ್ ಎಲ್ಲ ಫ್ರೀ, ಟೋಟಲ್ ಫ್ರೀ ಅವರಿಗೆ. ನೈಂಟಿ ಫೈವ್ ಬಂದವರಿಗೆ ಕಾಲೇಜ್ ಫ್ರೀ, ಫೀಸ್ ಫ್ರೀ. ಹಾಸ್ಟೆಲ್ನಲ್ಲಿ ಇರುವುದಾದ್ರೆ ಅವರು ಚಾರ್ಜ್ ಕೊಡಬೇಕು. ಡೇ ಸ್ಕಾಲರ್ ಆದ್ರೆ ಅವರಿಗೆ ಫೀಸೇ ಇಲ್ಲ. ಸೊ ಈ ರೀತಿಯ ಬೇರೆ ಬೇರೆ ಐವತ್ತು ಪರ್ಸೆಂಟ್ ಇನ್ನೂ ಬೇರೆ ಬೇರೆ ಸ್ಕೀಮ್ನಲ್ಲಿ ನಾವು ಮಾಡಿದ್ದೇವೆ. Ninety five percent, ninety percent ಈ ಥರ ಎಲ್ಲ ಮಾಡಿದ್ದೇವೆ. ಆ ರೀತಿ ವಿಶ್ವಾಸದಂತಹ ವ್ಯಕ್ತಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ. ರಿಸಲ್ಟ್ ಬರ್ಬೇಕಷ್ಟೇ. ರಿಸಲ್ಟ್ ಬಂದ ಮೇಲೆ ನನ್ಗನ್ಸೋದು ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ವಿದ್ಯಾರ್ಥಿಗಳು ನಾವು ಮೆರಿಟೋರಿಯಸ್ ಪ್ಲಸ್ ಫ್ರೀ. ನಮ್ದು ಒಂದು ಸ್ಕೀಮ್ ಇದೆ ರಾಷ್ಟ್ರೋತ್ಥಾನದ್ದು, ತಪಸ್ಸು ಮತ್ತು ಸಾಧನ ಅಂತ. ತಪಸ್ಸು ಅಂದ್ರೆ ನಾವು ಫ್ರೀಯಾಗಿ ನಲವತ್ತೈದು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಅಂದ್ರೆ I I ಟಿಗೆ ಹೋಗ್ಲಿಕ್ಕೆ ತರಬೇತಿ ಕೊಡ್ತೀವಿ. ಇಡೀ ರಾಜ್ಯಾದ್ಯಂತ ಸೆಲೆಕ್ಷನ್ ಮಾಡಿ ಅವರಿಗೆ ಉಚಿತವಾಗಿ ಎರಡು ವರ್ಷ ಪಿ ಯು ಮತ್ತು ಬೇಸ್ ಬೆಂಗಳೂರಿಂದ ಅವರಿಗೆ ಉಚಿತವಾದಂತಹ ಟ್ರೈನಿಂಗು. ದೊಡ್ಡ ಪ್ರಮಾಣದಲ್ಲಿ ಮಕ್ಕಳು ಎಲಿಜಿಬಿಲಿಟಿಗೆ ಬರ್ತಾರೆ. ಫಾರ್ ಎಕ್ಸಾಂಪಲ್, ಈ ವರ್ಷ ಮೇನ್ಸ್ ಅಲ್ಲಿ ನಲವತ್ನಾಲ್ಕರಲ್ಲಿ ನಲವತ್ತು ಜನ ಎಲಿಜಿಬಿಲಿಟಿ ಬಂದಿದೆ. ಅವರಿಗೆಲ್ರಿಗೂ ಯಾವ್ದಾದ್ರು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಸಿಗುತ್ತೆ, ನಲವತ್ನಾಲ್ಕು ಜನರಿಗೂ ಸಿಗುತ್ತೆ. ಅದರಲ್ಲಿ ಒಂದು ಎಂಟತ್ತು ಜನ ಅಂತೂ ಹಂಡ್ರೆಡ್ ಪರ್ಸೆಂಟ್ I I ಟಿಗೆ ಹೋಗ್ತಾರೆ. ಇದು ನಾವು ಹದಿಮೂರು ವರ್ಷದಿಂದ ನಡೆಸ್ತಾ ಇದ್ದೀವಿ. ಅದಕ್ಕೆ ರಾಜ್ಯಾದ್ಯಂತ ನಾಲ್ಕೈದು ಸಾವಿರ ಜನ ವಿದ್ಯಾರ್ಥಿಗಳು ಕೂತ್ಕೊಳ್ತಾರೆ. ಅದೇ ತರ ಹೆಣ್ಣು ಮಕ್ಕಳಿಗೆ ಸಾಧನ ಅಂತ ಹೆಸರು ಮೆಡಿಕಲ್ಗೆ ಕಳಿಸ್ತೀವಿ ನಾವು. ಈಗಾಗಲೇ ನೂರ ಐದು ಜನ ಬಡ ಮಕ್ಕಳು, ಬಡ ಹೆಣ್ಣು ಮಕ್ಕಳು ಎಂ ಬಿ ಬಿ ಎಸ್ ಅನ್ನು ಓದ್ತಾ ಇದ್ದಾರೆ ಬೇರೆ ಬೇರೆ ಕಡೆ ಕಾಲೇಜುಗಳಲ್ಲಿ, ಮೆಡಿಕಲ್ ಗೌರ್ಮೆಂಟ್ ಸೀಟ್. ಅವರೆಲ್ಲ ನಮ್ಮ ಆರು ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ಓದಂತವ್ರು. ಹೆಣ್ಣು ಮಕ್ಕಳಿಗೆ ಅರವತ್ತೈದು ಜನ ತಗೊಳ್ತೇವೆ, ಗಂಡು ಮಕ್ಕಳಿಗೆ ನಲವತ್ತೈದು ಜನ ತಗೊಳ್ತೇವೆ ಪ್ರತಿ ವರ್ಷ. ಎರಡು ವರ್ಷ ಪಿ ಯು ಶಿಕ್ಷಣ ಫ್ರೀ, ಎಜುಕೇಶನ್ ಫ್ರೀ, ಅವ್ರಿಗೆ ಒಂದು ರೂಪಾಯಿನೂ ತಗೊಳ್ಳೋಣ. ಬೆಂಗಳೂರಿನಲ್ಲಿ ಈ ಪ್ರಾಜೆಕ್ಟ್ ಇದೆ.
ಏನಾಗಿದೆ ಅಂದ್ರೆ ಈಗ ತುಂಬಾ ಡಿಮಾಂಡ್ ಬಂದಿದೆ. ಅಂದ್ರೆ ನಾವು ತಗೊಳ್ಳೋದು ಅರವತ್ತೈದು ಮತ್ತು ನಲವತ್ತು. ಅವರಿಗೆ ಈ ಸಲ ಹೇಳಿದೆ, ಅಂದ್ರೆ ಅವರಲ್ಲಿ ಒಂದು ನಲವತ್ತು ಜನ, ಒಂದು ನೂರು ಜನ ಕೇಳಿದೆ, ನೀವು ನಮ್ಮಲ್ಲಿ ಎಲಿಜಿಬಿಲಿಟಿ ಆಗಿದ್ದೀರಿ, ಆದ್ರೆ ನಾವು ತಗೊಳ್ಳೋ ಸೀಟ್ ಲಿಮಿಟ್ ನಿಮಗೆ ಉಡುಪಿಯಲ್ಲಿ, ದಾವಣಗೆರೆಯಲ್ಲಿ ಮತ್ತು ಧಾರವಾಡದಲ್ಲಿ ನಮ್ಮ ಶಾಲೆ ಆಗಿದೆ ಈ ವರ್ಷ. ಇದಕ್ಕೋಸ್ಕರ ಒಂದಷ್ಟು ಹದಿನಾರು ಕ್ವಾರ್ಟರ್ಸ್ ಮಾಡಿದ್ದೀವಿ. ಅದು ಸ್ವಲ್ಪ ಒಂದ್ ಎರಡು ಮೂರು ತಿಂಗಳು ಡಿಲೇ ಆಗ್ಬೋದು. ಎಂಟ್ರೆನ್ಸು, ರೋಡು ಇತ್ಯಾದಿ ಎಲ್ಲವೂ ಆಗಿದೆ. ಒಂದು ಸುಂದರ ಪರಿಸರ, ಸುತ್ತ ಒಂದು ಗ್ರೀನರಿ, ಮಧ್ಯದಲ್ಲಿ ನಮ್ಮ ಶಾಲೆ ಇದೆ. ಈ ಶಾಲೆಯಲ್ಲಿಯೂ ಅನೇಕ ರೀತಿಯ ಸಂಗತಿಗಳನ್ನು ಯೋಚನೆ ಮಾಡಿದ್ದೀವಿ. ನೀರನ್ನ ಮಿತವಾಗಿ ಬಳಸೋದು ಜೊತೆಗೆ ಆ ನೀರನ್ನ ಉಳಿಸ್ಬೇಕು ಅಂತ ಹೇಳುವಂಥದ್ದು ಅನೇಕ ಪ್ರಯೋಗಗಳನ್ನು ನಾವು ಇಲ್ಲಿ ಮಾಡ್ತಾ ಇದ್ವಿ, ಇಂಗುಗುಂಡಿ ಇತ್ಯಾದಿ. ಮತ್ತು ಈಗಾಗಲೇ ಇಲ್ಲಿ ಏನು ನಾವು ಇದನ್ನು ಮಾಡಬೇಕಾದ್ರೆ ಸಣ್ಣ ಪುಟ್ಟ ಗಿಡ ಮರಗಳನ್ನು ತೆಗೆದಿದ್ದೀವಿ. ಈ ಮಳೆಗಾಲದಲ್ಲಿ ಒಂದು ಸಾವಿರಕ್ಕೆ ಹೆಚ್ಚು ಗಟ್ಟಿ ಮರಗಳನ್ನು ಈ ದಕ್ಷಿಣಕನ್ನಡ ಜಿಲ್ಲೆ, ನಮಗೇನು ಉತ್ತರ ಉಡುಪಿ ಜಿಲ್ಲೆ ಇದೆ, ಇಲ್ಲಿ ಯಾವ ತರದ ಮರಗಳು ಹಾಕಬೇಕು ಅಂತ ಹೇಳುವಂಥದ್ದು ಯೋಚನೆ ಇದೆ. ನಾಡ್ದು ಲೋಕಾರ್ಪಣೆ ದಿವಸನೂ ಒಂದು ವೃಕ್ಷಾರೋಹಣ ಕೆಲಸ ನಾವು ಮಾ ಸಾಂಕೇತಿಕವಾಗಿ ಮಾಡಿದ್ದೇವೆ. ಮತ್ತು ಮಳೆಗಾಲದಲ್ಲಿ ದೊಡ್ಡ ಪ್ರಮಾಣದ ಗ್ರೀನರಿ. ಇನ್ನೊಂದು ಬಹಳ ಮುಖ್ಯವಾಗಿ ಸೋಲಾರ್ ಅನ್ನು ಹೆಚ್ಚು ಉಪಯೋಗಿಸ್ತಾ ಇದ್ದೀವಿ. ಸ್ಟ್ರೀಟ್ ಲೈಟ್ ಆಗಿರ್ಬೋದು ಅಥವಾ ಈ ಕಟ್ಟಡಕ್ಕೆ ಒಳಗಡೆ ಸೋಲಾರ್ ಲೈಟ್ಗಳು ಆಗುವ ದೃಷ್ಟಿಯಿಂದ, ಅಂದ್ರೆ ಒಂದು ರೀತಿಯಲ್ಲಿ ಗ್ರೀನ್ ಎನರ್ಜಿ ನಾವು ಅದಕ್ಕೋಸ್ಕರ ತುಂಬಾ ಪ್ರಯತ್ನ ಮಾಡಿದ್ವಿ. ಅದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಇವತ್ತು ಸ್ವಲ್ಪ ಅನುಕೂಲವಾದಂಥ ವಾತಾವರಣ ಇದೆ ಈ ಸೋಲಾರ್ ದೃಷ್ಟಿಯಿಂದ. ಹಾಗಾಗಿ ಹೆಚ್ಚು ಪರಿಸರ ಅನುಕೂಲವಾಗುವಂಥ ವ್ಯವಸ್ಥೆಯನ್ನು ಯೋಚನೆ ಮಾಡಿದ್ವಿ. ಹಾಗೇನೆ ಮುಂದಿನ ದಿನಗಳಲ್ಲಿ ಸೀವರೇಜ್ ಟ್ರೀಟ್ಮೆಂಟ್ ಪ್ಲಾಂಟು ಇಂಡಿಪೆಂಡೆಂಟು ಕೆಲಸ ನಡೀತಾ ಇದೆ. ಹಾಗಾಗಿ ನೀರನ್ನು ಮಿತವಾಗಿ ಬಳಸುವಂಥದ್ದು, ಗಿಡಗಳಿಗೆ ಆ ನೀರು ಉಪಯೋಗಿಸುವಂಥದ್ದು. ಮಳೆಗಾಲದಲ್ಲಿ ಸ್ವಲ್ಪ ನೀರು ಶೇಖರಣೆ ಮಾಡೋದು ಕಷ್ಟ. ನಮಗೊಂದು ಒಳ್ಳೆಯದೊಂದು ಸುತ್ತ ಒಂದು ಹಳ್ಳ ಹರಿತದೆ, ಹಾಗಾಗಿ ಅದು ಹೋಗುತ್ತೆ. ಆದರೆ ನಮ್ಮ ದೃಷ್ಟಿಯಿಂದ ಏಪ್ರಿಲ್ ಮೇನಲ್ಲಿ ಇಲ್ಲಿ ನೀರಿನ ಕೊರತೆ ಇದೆ. ನಮಗೆ ಕಳೆದ ವರ್ಷನೂ ಗೊತ್ತಾಯ್ತು, ಈ ವರ್ಷನೂ ಈಗ ಈಗ ಬೋರ್ವೆಲ್ ಅಲ್ಲಿ ಇದೆ. ಹಾಗಾಗಿ ಬೋರ್ವೆಲ್ ಅನ್ನು ರೀಚಾರ್ಜ್ ಮಾಡುವಂತಹ ಅನಿವಾರ್ಯತೆ ಇದೆ ಅಂತೇಳಿ ನಾವು ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಿದ್ವಿ. ಸೊ ಹೀಗೆ ಪರಿಸರಕ್ಕೆ ಪೂರಕವಾದಂತಹ ಚೈಲ್ಡ್ ಫ್ರೆಂಡ್ಲಿ, ಪೇರೆಂಟ್ಸ್ ಫ್ರೆಂಡ್ಲಿ, ಅಂದ್ರೆ ಪೋಷಕರಿಗೆ, ಮಕ್ಕಳಿಗೆ, ಎಲ್ಲರಿಗೂ ಅನುಕೂಲವಾಗದಂತ ಒಂದು ವಾತಾವರಣ. ಕೊನೆಯದಾಗಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಉಡುಪಿ ಜಿಲ್ಲೆಯಲ್ಲಿ ಒಂದು ವಾತಾವರಣ ಇದೆ. ನಾವು ಎಲ್ಲಿ ಹೋದ್ರು, ಬಸ್ಸಲ್ಲಿ ಹೋದ್ರು ಅಥವಾ ಯಾವುದೇ ಒಂದು ಹೋದ್ರು ಉಡುಪಿ ಯಾರು ಅಂತ ಪರಿಚಯ ಮಾಡಿದಾಗ ರಾಷ್ಟ್ರ ಹೋ ನಿಮ್ ಶಾಲೆ ಬರ್ತಾ ಇದೆಯಲ್ಲ ಅಂತ ಹೇಳುವಂಥದ್ದೇ ಜನರ ಒಂದು ಅಭಿಪ್ರಾಯ. ಹಾಗಾಗಿ ಒಳ್ಳೆಯ ನಿಮ್ಮೆಲ್ಲರ ಸಹಾಯದಿಂದ ಇಡೀ ಜಿಲ್ಲೆಯಲ್ಲಿ ನಮ್ಮ ಶಾಲೆಯ ಇರುವಿಕೆಯ ಬಗ್ಗೆ ಜನರಿಗೆ ಗೊತ್ತಾಗಿದೆ. ನಾವು ದೂರವಾಣಿಗಳ ಮುಖಾಂತರ ಗಣ್ಯರಿಗೆ ಇಲ್ಲಿ ಆಮಂತ್ರಿಸಿದಾಗ ಅನೇಕರು ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ನಾವು ನೋಡಿದ್ವಿ. ಮತ್ತೆ ಈ ಕಾರ್ಯಕ್ರಮ ನಾಡಿದ್ದು ಮೂವತ್ತನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಏನು ಆಗೋದಿದೆ ಲೋಕಾರ್ಪಣೆ. ಆ ಕಾರ್ಯಕ್ರಮಕ್ಕೂ ಬಹಳಷ್ಟು ಜನ ಬರಬೇಕು. ಶಿಕ್ಷಣಕ್ಕೆ ಕೊಡುಗೆ ಕೊಟ್ಟಂತ ಅನೇಕ ಮಹನೀಯರು ಈ ಜಿಲ್ಲೆಯಲ್ಲಿದ್ದಾರೆ. ಇದು ಶಿಕ್ಷಣ ಕಾಶಿ ಅಂತಲೇ ಹೇಳ್ತಾರೆ. ಉಡುಪಿ ಜಿಲ್ಲೆ ಯಾವಾಗಲೂ ನಂಬರ್ ಒನ್ ಅಂತ ಒಂದು ಜಿಲ್ಲೆಯಲ್ಲಿ ನಾವು ಬಂದಿದ್ದೇವೆ. ಈಗಾಗಲೇ ಇಲ್ಲಿ ಅನೇಕರು ಒಳ್ಳೆಯ ಶಿಕ್ಷಣವನ್ನ ಶಿಕ್ಷಣ ಕ್ಷೇತ್ರವನ್ನು ನಡೆದಿದ್ದಾರೆ. ಯಾವ್ಯಾವ ಫೆಸಿಲಿಟೀಸ್ಗಳನ್ನು ಕೊಡ್ತೀವಿ ಇದನ್ನು ನೋಡಿದಾಗ ಕಂಪ್ಯಾರಿಟಿವ್ಲಿ ಎಲ್ಲಕ್ಕಿಂತ ನಾವು ರೀಸನೇಬಲ್ ಆಗಿದ್ದೇವೆ. ಏನಂದ್ರೆ ಫೋನಲ್ಲಿ ಅಲ್ಲಿ ಇಲ್ಲಿ ಮಾತಾಡಿಕೊಂಡು ಫೀಸ್ ಜಾಸ್ತಿ ಫೀಸ್ ಜಾಸ್ತಿ ಅಂತ ಅದು ನನ್ಗನ್ಸೋದು ಕೆಲವರು ಬೇಕಂತಲೇ ಹಬ್ಬಿಸ್ತಾ ಇದ್ದಾರೆ ಅಂತ ನನ್ಗನ್ಸುತ್ತೆ. ಇಲ್ಲಿ ಬಂದು ಕೂತಾಗ ಇಲ್ದಿರ ಯಾಕೆ ಅಡ್ಮಿಷನ್ ಮಾಡ್ಕೊಳ್ತಾರೆ? ಅವ್ರಿಗೆ ಕನ್ವಿನ್ಸ್ ಆಗುತ್ತೆ, ನೀವು ಫೀಸ್ ಇಷ್ಟು, ಆದ್ರೆ ನಿಮ್ಗೆ ಇಷ್ಟೆಲ್ಲ ಫೆಸಿಲಿಟೀಸ್ ಇದೆ, ಅದಕ್ಕೆ ಎಕ್ಸ್ಟ್ರಾ ಫೀಸ್ ಇಲ್ಲ. ಈಗ ಒಂದು ಯೋಗ ಕಲಿಸ್ತೇವೆ, ಅದಕ್ಕೊಂದು ಫೀಸು, ಇನ್ನೊಂದೇನೋ ಕಲಿಸ್ತೇವೆ ಅದಕ್ಕೊಂದು ಫೀಸು, ಕರಾಟೆ ಕಲಿಸ್ತೇವೆ ಅದಕ್ಕೊಂದು ಫೀಸು, ಈ ತರದ ಬೇರೆ ಬೇರೆ ಫೀಸ್ಗಳು ಇಲ್ಲ. ಒನ್ ಟೈಮ್ ಒನ್ ಅಮೌಂಟ್ ಅಷ್ಟೇ. ಇದನ್ನ ಹೇಳಿದಾಗ ಅನೇಕರಿಗೆ ಸಂಗೀತ ಕಲಿಸ್ತೇವೆ ಅದಕ್ಕೊಂದು ಫೀಸು ಇಲ್ಲ. ನಾನು ಅನೇಕ ಸಲ ಒಬ್ಬೊಬ್ಬರನ್ನ ಕರೆದು ಮಾತಾಡಿದಾಗ ಎಲ್ಲರೂ ಕನ್ವಿನ್ಸ್ ಆಗಿದೆ. ಅದಕ್ಕೋಸ್ಕರ ನಾವು ಏನೇ ಮಾಡ್ತಿದ್ದೀವಿ ಅಂದರೆ ಸಾರ್ವಜನಿಕವಾಗಿ ನೀವು ಪತ್ರಿಕೆಯಲ್ಲಿ ಬರೆದ್ರಿ, ನಾನು ಹೇಳಿದೆ ಒಂದು ಯಾವುದೋ ಫೀಸು ಶುರು. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಯಾವ ಸ್ತರದ ಜನಗಳಿಗೆ ಯಾವ ತರದ ಎಜುಕೇಶನ್ ಬೇಕು, ಖಂಡಿತವಾಗಿ ಫ್ರೀ ಶಿಕ್ಷಣ ಕೊಡೋದು ನಮ್ಮೆಲ್ಲರ ಕರ್ತವ್ಯನೇ, ಆದ್ರೆ ಲಿಮಿಟೇಷನ್ ಇದೆ. ಕೆಲವನ್ನ ಒಂದು ಒಳ್ಳೆ ರೀತಿಯಲ್ಲಿ ಪ್ರೊಫೆಷನಲ್ಲಿ ಇವತ್ತು ಜನರಿಗೆ ಒಳ್ಳೆ ಶಿಕ್ಷಣ ಬೇಕು, ಒಳ್ಳೆ ವ್ಯವಸ್ಥೆ ಬೇಕು, ಒಳ್ಳೆ ಲಾಜಿಸ್ಟಿಕ್ ವ್ಯವಸ್ಥೆ ಬೇಕು. ಇದೆಲ್ಲ ಮಾಡಿದಾಗ ಒಂದ್ ಸ್ವಲ್ಪ ಜನ ಇದಕ್ಕೆ ಬೇಕಾದಂತ ಇವತ್ತು ಸಿ ಬಿ ಎಸ್ ಸಿ ಶಾಲೆ ನಡೆಸೋದ್ರೆ ಸಂಬಳ ಚೆನ್ನಾಗೇ ಕೊಡ್ಬೇಕಿಲ್ಲ, ಯಾವ ಟೀಚರ್ಸ್ಗಳು ಬರಲ್ಲ. ಈ ಎಲ್ಲ ವ್ಯವಸ್ಥೆಗಳಿದ್ರೆ ಇವತ್ತು ಅನೇಕ ಪೋಷಕರು ಯೋಚನೆ ಮಾಡ್ತಾರೆ, ಯಾವುದು ಗುಡಿಸಲಲ್ಲಿ ಪಾಠ ಮಕ್ಕಳನ್ನ ಕಳಿಸ್ಲಿಕ್ಕೆ ಯಾರು ತಯಾರಿಲ್ಲ ಇವತ್ತು. ಸೊ ಆಂಬಿಯನ್ಸ್ ಬೇಕು, ಒಳ್ಳೆ ಶಿಕ್ಷಣನೂ ಬೇಕು ಅಂದ್ರೆ ಅದಕ್ಕೆ ಇಷ್ಟು ಕೊಟ್ಟರೆ ತಪ್ಪಿಲ್ಲ ಅಂತ ಯೋಚನೆ ಮಾಡುವಂತ ಪೋಷಕರು ಇದ್ದಾರೆ. ಇದು ನಮ್ಮ ಅನುಭವ. ಹದಿನೆಂಟು ಸಾವಿರ ವಿದ್ಯಾರ್ಥಿಗಳು ನಮ್ಮ ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ, ಹದಿನೆಂಟು ಸಾವಿರ ಇಡೀ ರಾಜ್ಯದಲ್ಲಿ. ಮತ್ತೆ ಎಲ್ಲಿ ಮಾಡಿದ್ರು, ಗುಲ್ಬರ್ಗಾದಲ್ಲಿ ಮಾಡಿ, ಬಳ್ಳಾರಿ ಮಾಡಿ, ಮೊದಲನೇ ವರ್ಷನೇ ಮುನ್ನೂರು ನಾನ್ನೂರು ಅಡ್ಮಿಷನ್ ಆಗ್ತಾ ಇದೆ. ಹಾಸನದಲ್ಲಿ ನಮ್ಮ ಶಾಲೆ ಪ್ರಾರಂಭ ಆಯ್ತು. ನಾವು ಸೀಟ್ ಇಲ್ಲ ಅಂತ ಹೇಳ್ತಾ ಇದ್ವಿ, ಇಲ್ಲಿ ಸೀಟ್ ಅಂತ ಇಲ್ಲ ಅಂತ ಹೇಳ್ತೀವಿ ಸ್ವಲ್ಪ ದಿನದಲ್ಲಿ. ಏಳ್ನೂರ ಮೂವತ್ತೈದು ಅಡ್ಮಿಷನ್ ನಿನ್ನೆವರೆಗೆ ಆಗಿದೆ. ನಾವು ಮಾಡಿದ್ದೆ ಎಂಟುನೂರು ವಿದ್ಯಾರ್ಥಿಗಳು. ಇನ್ನು ಅರವತ್ತೈದು ಆದ್ಮೇಲೆ ನಾವು ಸ್ಟಾಪ್. ಹಾಸನದಲ್ಲಿ ನೋಡಿ, ಹಾಸನ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಶಾಲೆ ಮಾರ್ಚ್ ಇಪ್ಪತ್ತಾರಕ್ಕೋ ಇಪ್ಪತ್ತೇಳು ಮಾರ್ಚ್ ಒಂಬತ್ತಕ್ಕೂ ಉದ್ಘಾಟನೆ ಆಯಿತು. ಈಗ ಏಳ್ನೂರ ಮೂವತ್ತೈದು ಅಡ್ಮಿಷನ್ ಆಗಿದೆ. ಅಂದ್ರೆ ಅಲ್ಲೂ ಅಷ್ಟೇ ಫೀಸ್ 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 ಅಂತ ಮಾತಾಡ್ತಿದ್ರು. ನಾನು ಹೇಳಿದೆ, ಬಂದು ಮಾತಾಡಿ, ಶಾಲೆಗೆ ಒಂದು ಆಫೀಸ್ ಇದೆ, ಆಫೀಸಲ್ಲಿ ಬಂದು ಮಾತಾಡಿ, ಕ್ರಾಸ್ ಚರ್ಚೆ ಮಾಡಿ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ನಾನು.